ರೈತ ಬಾಂಧವರೇ, ಬೆಂಗಳೂರಿನ ಸಮೀಪ ಇರತಕ್ಕಂಥ ಹೆಸರುಘಟ್ಟದಲ್ಲಿನ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಸಾಕಷ್ಟು ಕೃಷಿಪರ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದೆ. ಈ ಒಂದು ಸಂಸ್ಥೆ ಹೊಸ ಹೊಸ ತಳಿಗಳನ್ನು ಬಿಡುಗಡೆಗೊಳಿಸ್ತಾ ಇದೆ. ಇವುಗಳಲ್ಲಿ ಹಣ್ಣುಗಳಾಗ್ಬೋದು, ತರಕಾರಿಗಳಾಗ್ಬೋದು, ಹೂವುಗಳಾಗ್ಬೋದು, ಇನ್ನೂ ಅನೇಕ ರೈತಪರ ಕಾರ್ಯಕ್ರಮಗಳನ್ನು ಸಂಶೋಧನೆಯ ಮುಖಾಂತರ ತಲುಪಿಸ್ತಾ ಇದೆ. ಈ ಒಂದು ಸಂಸ್ಥೆ ರೈತರ ಪರವಾಗಿದೆ. ರೈತ ಬಾಂಧವರು ಸಹ ಇದರೊಟ್ಟಿಗೆ ಕೈ ಜೋಡಿಸ್ತಾ ಸಾಕಷ್ಟು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂಸ್ಥೆಯಲ್ಲಿ ತರಬೇತಿ ಕಾರ್ಯಕ್ರಮಗಳು ನಡೆಯುತ್ತೆ ಮತ್ತು ಸಂಶೋಧನೆಗಳು ನಡೆಯುತ್ತೆ. ಆ ಸಂಶೋಧನೆಯ ಫಲಗಳನ್ನು ರೈತರಿಗೆ ತಲುಪಿಸುವಲ್ಲಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ನಮ್ಮ ಭಾರತದಲ್ಲಿಯೇ ಮುಂಚೂಣಿಯಲ್ಲಿದೆ. ಈ ಒಂದು ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ಕುರಿತು ಸಂಸ್ಥೆಯಲ್ಲಿ ನಿರ್ದೇಶಕರಾದ ಡಾಕ್ಟರ್ ತುಷಾರ್ ಕಾಂತಿ ಬೆಹರಾ ಅವರು ತಮ್ಮ ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ವಿವರಿಸಿದ್ದು ಹೀಗೆ.
We have in ICAR there are 116,
ರಾಷ್ಟ್ರೀಯ ಕೃಷಿ ಸಂಶೋಧನೆ ಅನುಸಂಧಾನ ಐಸಿಎಆರ್ನಲ್ಲಿ 116 ಸಂಶೋಧನಾ ಕೇಂದ್ರಗಳಿವೆ.
and among this IIHR is also one of these one.
ಅವುಗಳಲ್ಲಿ ಐಐಎಚ್‍ಆರ್ ಕೂಡ ಒಂದು.
And we have an ICAR system, something in horticulture.
ICAR system ರೀತ್ಯ ಇಲ್ಲಿ ತೋಟಗಾರಿಕಾ ಬೆಳೆಗಳ ಕುರಿತು ವ್ಯಾಪಕವಾಗಿ ಸಂಶೋಧನೆ ಮಾಡ್ತಿದ್ದೀವಿ.
In IIHR we are doing a lot of research in agriculture crops. Particularly, we are dealing with about 54 crops, including the vegetable, fruits, flowers and medicinal plants.
54 ಬೆಳೆಗಳತ್ತ ಗಮನ ಹರಿಸಿದ್ದೀವಿ. ಹಣ್ಣು, ತರಕಾರಿ, ಹೂವುಗಳು ಮತ್ತು ಔಷಧೀಯ ಸಸ್ಯಗಳು ಸೇರಿವೆ.
Also, we have a lot
ಈ ಸಂಸ್ಥೆಯಿಂದ ಬಹಳಷ್ಟು ಉತ್ಪಾದನಾ ತಂತ್ರಜ್ಞಾನಗಳನ್ನು ಹೊರತಂದಿದ್ದೇವೆ.
from this institute. This institute was developed in 1967, and we are now celebrating the 59th Foundation Day at that institute.
ಈ ಸಂಸ್ಥೆ 1967ರಲ್ಲಿ ಸ್ಥಾಪನೆಯಾಯಿತು. ನಾವೀಗ 59ನೇ ಸ್ಥಾಪನಾ ದಿನಾಚರಣೆಯನ್ನು ನಮ್ಮ ಸಂಸ್ಥೆಯಲ್ಲಿ ಆಚರಿಸುತ್ತಿದ್ದೀವಿ.
In that case, we have a Lot of work has been done with respect to this institute.
ಈ ಇನ್ಸ್ಟಿಟ್ಯೂಟ್ನಲ್ಲಿ ಅಪಾರ ಪ್ರಮಾಣದ ಸಂಶೋಧನೆಗಳಾಗಿವೆ.
We have about 350 varieties developed and 150 technologies developed.
ಸುಮಾರು 350 ಪ್ರಭೇದಗಳು ಮತ್ತು 150 ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿದ್ದೇವೆ.
Many of these varieties are in the farmers' field itself.
ಇವುಗಳಲ್ಲಿ ಬಹಳಷ್ಟು ಪ್ರಭೇದಗಳನ್ನು ರೈತರು ಬೆಳೆಯುತ್ತಿದ್ದಾರೆ.
We also have a licensing system through which we are giving licensing to the private organizations, and they also take our technologies and varieties, and which can also be disseminated to the different stakeholders, including farmers and private companies.
ನಮ್ಮಲ್ಲಿ ಲೈಸೆನ್ಸ್ ಕೊಡೋ ವ್ಯವಸ್ಥೆ ಇದೆ. ಇಂತಹ ಖಾಸಗಿ ಲೈಸೆನ್ಸ್ದಾರರು ನಮ್ಮ ಪ್ರಭೇದಗಳು ಮತ್ತು ತಳಿಗಳನ್ನು ತೆಗೆದುಕೊಂಡು ರೈತರು, ವಿವಿಧ ಸಂಸ್ಥೆಗಳು ಸೇರಿದಂತೆ ವಿವಿಧ ಭಾಗೀದಾರರಿಗೆ ತಲುಪಿಸುತ್ತಿದ್ದಾರೆ.
Also, the technologies what we developed have a lot of impetus to this, particularly to the stakeholders, and the people also, particularly the young entrepreneurs also develop a lot of opportunity to get our varieties and technologies, and they are in the market itself.
ನಾವು ಅಭಿವೃದ್ಧಿಪಡಿಸಿರುವ ತಂತ್ರಜ್ಞಾನಗಳು ಭಾಗೀದಾರರಿಗೆ ಸ್ಫೂರ್ತಿ ಮತ್ತು ಪ್ರೇರಣೆ ನೀಡುತ್ತಿವೆ. ಜನತೆ, ವಿಶೇಷವಾಗಿ ಯುವ ನವೋದ್ಯಮಿಗಳು ಹತ್ತು ಹಲವು ಮಜಲುಗಳನ್ನು ಸೃಜಿಸಿ ನಮ್ಮ ಸಂಶೋಧನೆಯ ಫಲಶ್ರುತಿ ಬಳಕೆದಾರರಿಗೆ ದೊರೆಯುವಂತೆ ಮಾಡಿದ್ದಾರೆ.
If you see this, this institute, we have two regional stations.
ಈ ಸಂಶೋಧನಾ ಕೇಂದ್ರಕ್ಕೆ ಎರಡು ಉಪಕೇಂದ್ರಗಳಿವೆ.
One is in Chetali, that is in Coorg, another in Bhubaneswar, and working together with the different climatic conditions.
ಒಂದು ಕೊಡಗಿನ Chattahalli, ಮತ್ತೊಂದು ಒಡಿಶಾದ ಭುವನೇಶ್ವರದಲ್ಲಿ. ಈ ಮೂಲಕ ವಿವಿಧ ಹವಾಗುಣಗಳಲ್ಲಿ ಸಂಶೋಧನೆ ಮಾಡುತ್ತಿದ್ದೇವೆ.
Also, we are having emphasized with the KVK system, where we have also the technology we are giving to our own KVKs, one in case of Hirehalli, another is also in Gonikoppa.
ಕೃಷಿ ವಿಜ್ಞಾನ ಕೇಂದ್ರ KVK ವ್ಯವಸ್ಥೆಯ ಜೊತೆ ನಾವು ಸೇರಿದ್ದೇವೆ. ನಮ್ಮ ತಂತ್ರಜ್ಞಾನಗಳನ್ನು ಅವರಿಗೆ ಕೊಡುತ್ತೇವೆ. ಒಂದು ಹಿರೇಹಳ್ಳಿಯಲ್ಲಿದೆ, ಇನ್ನೊಂದು ಗೋಣಿಕೊಪ್ಪದಲ್ಲಿದೆ.
In these two KVKs also, we are giving our technology to the farmers itself.
ಈ ಎರಡು ಕೆವಿಕೆಗಳ ಮೂಲಕ ರೈತರಿಗೆ ನಮ್ಮ ತಾಂತ್ರಿಕತೆಗಳನ್ನು ಒದಗಿಸುತ್ತಿದ್ದೀವಿ.
If you see this institute is concerned, again we are working on the developing the lot of vegetables, fruits and other flower varieties.
ತರಕಾರಿಗಳು, ಹಣ್ಣುಗಳು ಮತ್ತು ಹೂವುಗಳ ತಳಿಗಳನ್ನು ಅಭಿವೃದ್ಧಿಪಡಿಸುವುದರಲ್ಲಿ ಈ ಸಂಸ್ಥೆ ತೊಡಗಿಕೊಂಡಿದೆ.
Those are in the market, and most of these varieties also, even the farmers, they are doing a lot of research in this particular aspect.
ಇವೆಲ್ಲವೂ ಮಾರುಕಟ್ಟೆಯಲ್ಲಿವೆ. ಈ ತಳಿಗಳನ್ನು ಬೆಳೆಯುತ್ತಿರುವ ರೈತರು ಸಹ ಇವುಗಳ ಜೊತೆಯಲ್ಲಿ ಸಂಶೋಧನೆ ಮಾಡುತ್ತಿದ್ದಾರೆ.
Mostly these crops like underutilized crops like jackfruit, avocado, and many other crops also we are working in this particular crop.
ಸೀಮಿತ ಬಳಕೆಯಲ್ಲಿರುವಂತಹ ಹಲಸು, avocado ಅಂತಹ ಇನ್ನೂ ಕೆಲವು ಬೆಳೆಗಳ ಬಗ್ಗೆ ಸಂಶೋಧನೆ ಮಾಡುತ್ತಿದ್ದೇವೆ.
And these crops also have a tie-up with the farmers, and the farmers as a gene savior of this particular crop, and they are also getting benefit out of this one.
ರೈತರ ಜೊತೆ ಒಪ್ಪಂದಗಳನ್ನು ಮಾಡಿಕೊಂಡಿದ್ದೇವೆ. ರೈತರು ಇಂತಹ ತಳಿಗಳ ವಂಶವಾಹಿ ರಕ್ಷಕರಾಗಿ ಮತ್ತು ಬ್ಯಾಂಕ್ಗಳಾಗಿ ಕೆಲಸ ಮಾಡಿ ಸಂಪತ್ತು ಗಳಿಸುತ್ತಿದ್ದಾರೆ.
Now we have one variety in case of jackfruit, that is
ವಿಶೇಷವಾಗಿ ಹಲಸಿನ ತಳಿಗಳಿವೆ, ಸಿದ್ದು ಮತ್ತು ಶಂಕರ.
Sidhu, which is also, and Sankara.
ಇವುಗಳನ್ನು ರೈತರಿಗೆ ಕೊಡಲಾಗಿದೆ.
These are also given to the farmers, and then farmers also have a tie-up with us, and they also earn about 2 crores from this particular variety itself.
ರೈತರು ನಮ್ಮ ಸಂಸ್ಥೆಯ ಜೊತೆ ಒಪ್ಪಂದ ಮಾಡಿಕೊಂಡಿದ್ದಾರೆ. ಈ ತಳಿಗಳಿಂದಲೇ ಸುಮಾರು 2 ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದಾರೆ.
So we have also tie-up with the many of the companies what we mentioned.
ಬಹಳಷ್ಟು ಕಂಪನಿಗಳ ಜೊತೆ ನಮಗೆ tie-up ಇದೆ.
Also, we are doing in the technology development, whether it is a forestry technology with respect to this integrated farming system, natural farming system, organic farming system, all things related to the horticulture we are taking it here.
ಸಾಂದ್ರ ಬೇಸಾಯ, ಸಮಗ್ರ ಕೃಷಿ, ಸ್ವಾಭಾವಿಕ ಕೃಷಿ, ಸಾವಯವ ಕೃಷಿ, ಉತ್ಪಾದನಾ ತಾಂತ್ರಿಕತೆ ಅಭಿವೃದ್ಧಿ ವಲಯಗಳಲ್ಲಿ ಕೆಲಸ ಮಾಡುತ್ತಿದ್ದೇವೆ. ತೋಟಗಾರಿಕೆಯ ಎಲ್ಲ ಸಂಶೋಧನೆಗಳನ್ನು ಇಲ್ಲಿ ಮಾಡುತ್ತಿದ್ದೇವೆ.
In that particular case also we have a national horticulture fair, which is organizing every year.
ರಾಷ್ಟ್ರೀಯ ತೋಟಗಾರಿಕೆ ಮೇಳ, national horticulture Fair ಪ್ರತಿ ವರ್ಷ ಆಯೋಜಿಸುತ್ತೇವೆ.
More than 2 lakh farmers also coming here and get our technologies, which is also in a way of disseminating our technologies, and there is a heavy demand for the technologies of this institute.
2 ಲಕ್ಷಕ್ಕೂ ಹೆಚ್ಚು ರೈತರು ಭೇಟಿ ಕೊಟ್ಟು ತಾಂತ್ರಿಕತೆಗಳನ್ನು ಪಡೆದುಕೊಳ್ಳುತ್ತಾರೆ. ಅದರ ಮೂಲಕ ತಾಂತ್ರಿಕತೆ ಪ್ರಸರಣವನ್ನು ಮಾಡುತ್ತಾರೆ. ಈ ಸಂಸ್ಥೆಯ ತಾಂತ್ರಿಕತೆಗಳಿಗೆ ಉತ್ತಮ ಬೇಡಿಕೆ ಇದೆ.
We are also having the northeastern regions, which is having 7 states we are concerned, and a lot of our technology also given to them, and the farmers also, they get very much of benefit out of it.
7 ರಾಜ್ಯಗಳ ಈಶಾನ್ಯ ವಲಯಗಳೂ ಇವೆ. ನಮ್ಮ ಹಲವಾರು ತಾಂತ್ರಿಕತೆಗಳನ್ನು ಅವರಿಗೂ ಕೊಡುತ್ತಿದ್ದೇವೆ. ರೈತರು ಅವುಗಳ ಪ್ರಯೋಜನವನ್ನು ವಿಶೇಷವಾಗಿ ಪಡೆದುಕೊಳ್ಳುತ್ತಿದ್ದಾರೆ.
The production, the crops like in tomato, particularly in case of our varieties, that is Arka Rakshak, Arka Aved, Arka Samrat, these are the leading varieties in tomato.
ವಿಶೇಷವಾಗಿ tomato ತಳಿಗಳಾದ Arka Rakshak, Arka Aved ಮತ್ತು ಅರ್ಕಾ ಸಾಮ್ರಾಟ್ ಇವು ಜನಪ್ರಿಯವಾಗಿವೆ.
Not.
In the northeastern states also they have money out of it.
ಈಶಾನ್ಯ ರಾಜ್ಯಗಳಲ್ಲಿಯೂ ರೈತರಿಗೆ ಉತ್ತಮ ಗಳಿಕೆಯ ಮೂಲವಾಗಿವೆ.
Many of these abiotic stress resistance varieties also developed because now in the era of climate change, there are a lot of problems are coming with respect to growing of the different crops.
ಜೈವಿಕ ಮತ್ತು ಅಜೈವಿಕ ಒತ್ತಡಗಳನ್ನು ತಡೆಯುವ ಸಾಮರ್ಥ್ಯದ ತಳಿಗಳನ್ನು ಅಭಿವೃದ್ಧಿ ಮಾಡಲಾಗಿದೆ. ವಾತಾವರಣ ಬದಲಾವಣೆಯ ಈ ಕಾಲಘಟ್ಟದಲ್ಲಿ ವಿವಿಧ ಬೆಳೆಗಳ ಕೃಷಿಗಳಲ್ಲಿ ಸವಾಲುಗಳು ಎದುರಾಗುತ್ತವೆ.
In that case, we also have developed many of these varieties through the biotechnology route also.
ಜೈವಿಕ ತಂತ್ರಜ್ಞಾನ ಸಲಕರಣೆಗಳನ್ನು ಬಳಸಿ ಪ್ರಭೇದಗಳನ್ನು ಅಭಿವೃದ್ಧಿ ಮಾಡಿದ್ದೇವೆ.
We have marker-assisted breeding, we have genetic monitoring programs where we develop many of the varieties, so trait-specific varieties, those are also giving to the farmers and they also get the benefit out of this one.
mark assisted ಬ್ರೀಡಿಂಗ್ನಂತಹ ತಾಂತ್ರಿಕತೆ ಬಳಸಿ ತಳಿಗಳ ವಿಪತ್ತು ನಿರ್ವಹಣೆ ತಂತ್ರಗಳನ್ನು ಅಭಿವೃದ್ಧಿಪಡಿಸಿ ರೈತರಿಗೆ ಒದಗಿಸುತ್ತೇವೆ. ಇದರ ಪ್ರಯೋಜನವನ್ನು ರೈತರು ಪಡೆಯುತ್ತಿದ್ದಾರೆ.
Many of these cases, we are also having the improving the shelf life resistance of the different crops, particularly in case of tomato, in case of other crops where we have leading in the varieties where we are giving to the farmer itself.
ಹಲವಾರು ಬೆಳೆಗಳ ಶೇಖರಣಾ ಅವಧಿ ಹೆಚ್ಚಿಸಿ ಗುಣಮಟ್ಟ ಕಾಪಾಡುವ ಕೆಲಸ ಮಾಡಿದ್ದೇವೆ. ವಿಶೇಷವಾಗಿ ಟೊಮ್ಯಾಟೊ ಬೆಳೆಯಲ್ಲಿ ಮತ್ತು ಇನ್ನಿತರ ಬೆಳೆಗಳ ತಳಿಗಳನ್ನು ರೈತರಿಗೆ ಕೊಡುತ್ತಿದ್ದೇವೆ.
Regarding the nutrient dense crop varieties, also we are doing a lot of research in this way and getting the more nutrition from the vegetable, fruits.
ವಿವಿಧ ಬೆಳೆಗಳಲ್ಲಿ ಪೋಷಕಾಂಶಗಳ ಸಾಂದ್ರತೆ ಹೆಚ್ಚು ಮಾಡಿರುವ ನ್ಯೂಟ್ರಿಡೆನ್ಸ್ ತಳಿಗಳ ಬಗ್ಗೆ ಕೆಲಸ ಮಾಡುತ್ತಿದ್ದೇವೆ.
We are also having a lot of varieties we are developing through the vitamins or minerals and any other crops we are also working in this particular aspect to getting the more biofortified crops also we are developing this way.
ತರಕಾರಿಗಳು ಮತ್ತು ಹಣ್ಣುಗಳಿಂದ ಅತಿ ಹೆಚ್ಚು ಪ್ರಮಾಣದಲ್ಲಿ ವಿಟಮಿನ್ಗಳು ಮತ್ತು ಮಿನರಲ್ಗಳನ್ನು ಒದಗಿಸುವ ಬಯೋಫಾರ್ಟಿಫೈಡ್ ತಳಿ ಅಭಿವೃದ್ಧಿ ಮಾಡುತ್ತಿದ್ದೇವೆ.
Regarding this abiotic stress also, as I mentioned, the drought stress, the stress with respect to this salinity, we also have some of these genotypes, and those are also used for the breeding program.
ಬೆಳೆಗಳಲ್ಲಿ ಅಜೈವಿಕ ಒತ್ತಡ, ವಿಶೇಷವಾಗಿ ಬರ, ಮಣ್ಣಿನ ಸವಳುತನ ತಡೆಯುವ ಶಕ್ತಿ ಇರುವ ಆನುವಂಶಿಕತೆ ಇರುವ ತಳಿಗಳು ಜೀನೋಟೈಪ್ಸ್ ನಮ್ಮಲ್ಲಿವೆ. ಸಂಕರಗಳ ಅಭಿವೃದ್ಧಿಗೆ ಬಳಸುತ್ತೇವೆ.
Again, we are also working in the pre-breeding aspect, particularly those genes which is present in the wild species.
ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿ ಬೆಳೆದಿರುವ wild species ಪ್ರಭೇದಗಳಲ್ಲಿರುವ ಉಪಯುಕ್ತ ಆನುವಂಶಿಕತೆಯನ್ನು ಬೆಳೆಗಳ ಪ್ರಭೇದಗಳಿಗೆ ವರ್ಗಾಯಿಸಿಕೊಳ್ಳುತ್ತೇವೆ.
We are transferring these genes into our own cultivated species, by which we also develop the new genotypes which is resistant to different biotic and abiotic stresses.
ಜೈವಿಕ ಮತ್ತು ಅಜೈವಿಕ ಒತ್ತಡಗಳನ್ನು ತಡೆಯಬಲ್ಲ ತಳಿಗಳ ಸಂಕರಣ ಕಾರ್ಯಕ್ರಮಕ್ಕೆ ಈ ಮೂಲಕ ಪೂರ್ವ ಸಿದ್ಧತೆ ಮಾಡಿಕೊಳ್ಳುತ್ತೇವೆ.
So these are the some of the works what we are doing in respect to this one. And as I mentioned, we have a licensing of all these genotypes, all these varieties, as well as we have seed portal system through which we are giving the seeds to all throughout the country.
ಇವು ನಾವು ಕೈಗೊಂಡಿರುವ ಕೆಲಸಗಳ ಕೆಲವು ವಿವರಣೆಗಳು. ನಾನು ಈಗಾಗಲೇ ಹೇಳಿದಂತೆ ಈ ಎಲ್ಲ ತಳಿಗಳ ಮತ್ತು ಆನುವಂಶಿಕತೆಯ ಪ್ರಭೇದಗಳ ಬಳಕೆಗೆ Licence ಕೊಡುವ ವ್ಯವಸ್ಥೆ ನಮ್ಮಲ್ಲಿದೆ.
We have a tie-up with this State Bank of India, also tie up with the Postal Department of India, where we are selling our seeds throughout the country, and also every farmers in each corner of the country is also getting the seeds from us.
seed portal system ಇದೆ. ಅದರ ಮೂಲಕ ದೇಶಾದ್ಯಂತ ಬೀಜ ಸರಬರಾಜು ವ್ಯವಸ್ಥೆ ಇದೆ. State Bank of India ಮತ್ತು ಪೋಸ್ಟ್ಸ್ department ಜೊತೆ ನಮ್ಮ ಒಪ್ಪಂದ ಇದೆ. ಬೀಜವನ್ನು ನಾವು ಮಾರಾಟ ಮಾಡುತ್ತೇವೆ.
So we are again working for the farmers, the stakeholders.
ಈ ಮೂಲಕ ದೇಶದ ಯಾವುದೇ ಮೂಲೆಯಿಂದಲೂ ರೈತರು ಬೀಜಗಳನ್ನು ಖರೀದಿಸಿ ಪಡೆಯುವ ವ್ಯವಸ್ಥೆ ಇದೆ.
This time also, last time we have organized that is Viksit Bharat program.
ನಾವು ರೈತರಿಗಾಗಿ ಮತ್ತು ಭಾಗಿದಾರರ ಒಳಿತಿಗಾಗಿ ಕೆಲಸ ಮಾಡುತ್ತಿದ್ದೇವೆ.
Also we have a program this time also, Rabi crops, we are also doing for the Viksit Bharat program, where we have to take our own technology to the farmers.
ಕಳೆದ ಬಾರಿ Viksit Bharat ಕಾರ್ಯಕ್ರಮ ಆಯೋಜಿಸಿದ್ದೆವು. ಈ ಬಾರಿಯೂ ಸಹ rabi ಬೆಳೆಗಳಲ್ಲಿ Viksit Bharat ಕಾರ್ಯಕ್ರಮ ಆಯೋಜಿಸಲಿದ್ದೇವೆ.
There is a one-to-one interaction between the scientists as well as the stakeholders, that is the farmers.
ನಮ್ಮ ತಾಂತ್ರಿಕತೆಗಳನ್ನು ರೈತರಲ್ಲಿ ತೆಗೆದುಕೊಂಡು ಹೋಗಬೇಕು.
Their problems we are getting out of this one.
ವಿಜ್ಞಾನಿಗಳ ಜೊತೆ ರೈತರು ಮತ್ತು ಭಾಗಿದಾರರ ನೇರ ಸಂವಾದ ನಡೆಯುತ್ತದೆ.
Those problems also we are taking care of, so that this also be integrated in our research program.
ಅದರ ಮೂಲಕ ಅವರ ಸಮಸ್ಯೆಗಳನ್ನು ತಿಳಿಯುತ್ತೇವೆ.
As Honorable Agriculture Minister also mentioned, that we have to again deal with the farmers, their problems, their How they can get it, the benefit out of that.
ಸನ್ಮಾನ್ಯ ಕೃಷಿ ಸಚಿವರು ಹೇಳಿದಂತೆ ಅವುಗಳನ್ನು ನಮ್ಮ ಸಂಶೋಧನೆಯಲ್ಲಿ ಮಿಳಿತ ಮಾಡಿಕೊಳ್ಳುತ್ತೇವೆ. ರೈತರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಲು ನಮ್ಮ ಸಂಶೋಧನೆಗಳು ಕಾರ್ಯಗತವಾಗಿವೆ.
For that we are doing a lot of research in this particular sense. So again, I mentioned we can do a lot of things in this particular program.
ಈ ನಿಟ್ಟಿನಲ್ಲಿ ನಾವು ತುಂಬಾ ಕೆಲಸಗಳನ್ನು ಮಾಡಬಹುದಾಗಿದೆ.
Then in case of post-harvest technology management system, we have a very wonderful technologies coming particularly to enhance the shelf life as well as the processing of different crops.
ಕೊಯ್ಲಿನ ನಂತರದ ನಿರ್ವಹಣೆ ವ್ಯವಸ್ಥೆಯಲ್ಲಿ ವಿವಿಧ ಬೆಳೆಗಳ ಶೇಖರಣೆ ಅವಧಿ ವಿಸ್ತರಿಸುವ ಮತ್ತು ಸಂಸ್ಕರಣೆಯ ಅದ್ಭುತ ತಾಂತ್ರಿಕತೆಗಳು ಒದಗಿ ಬರುತ್ತಿವೆ.
We are also developing the processing varieties, particularly this we can also enhance our those varieties to be in the market.
ಸಂಸ್ಕರಣೆಯ ಹಲವಾರು ವಿಧಾನಗಳು ಮಾರುಕಟ್ಟೆಯಲ್ಲಿ ಲಭ್ಯ ಇರುವಂತೆ ಮಾಡುವತ್ತ ನಮ್ಮ ಪ್ರಯತ್ನಗಳು ಇವೆ.
Drying capacity or drying of these particular crops.
ಒಣಗಿಸುವ ವಿಧಾನ ಮತ್ತು ಪ್ರಮಾಣವನ್ನು ಹೆಚ್ಚಿಸುವತ್ತ ಗಮನ ಹರಿಸಿದ್ದೇವೆ.
Also we have dehydrated crops. Many of these products we are also generating out of this one. And now this also technologies we are giving to these entrepreneurs, to the stakeholders, to the FPOs, so that they can also maintain these crops in the way they have to do this one.
ತಾಂತ್ರಿಕತೆಗಳನ್ನು ಉದ್ಯಮಿಗಳಿಗೆ, ಭಾಗಿದಾರರಿಗೆ, ರೈತ ಉತ್ಪಾದಕ ಸಂಸ್ಥೆಗಳು ಎಫ್ಪಿಒಗಳಿಗೆ ಮತ್ತು ರೈತರಿಗೆ ಕೊಡುತ್ತಿದ್ದೇವೆ.
In the seed sectors, as I mentioned, we are developing particularly nuclear seeds, and that nuclear seeds again going to the breeder seeds and foundation being certified seeds.
ಬೀಜಗಳ ಲಭ್ಯತೆ ವಲಯದಲ್ಲಿ ನಾವು nuclear seeds ಮಾಡ್ತೀವಿ. ಅದು breeder seed, foundation seed ಮತ್ತು certified seeds ತಲುಪುತ್ತದೆ.
And we are also having a chain system where we have producing breeder seeds and giving to farmers.
breeder seeds ಉತ್ಪಾದಿಸಿ ರೈತರಿಗೆ ಕೊಡುವ ಸರಪಳಿ ವ್ಯವಸ್ಥೆಯೂ ಇದೆ. Seed village ಬಿತ್ತನೆ ಗ್ರಾಮಗಳ ಪರಿಕಲ್ಪನೆ ಇದೆ.
Several cases, we have a village seed concept, a seed village concept, what I say, where we can get the seeds, the certified seeds from the farmers, because we are in our supervision, the farmers also producing the seeds in the village, and that seeds we are proposing, and again it will come in the seed chain, that is the farmers also getting in this one.
ಅಲ್ಲಿ ರೈತರು ನಮ್ಮ ಮೇಲುಸ್ತುವಾರಿಯಲ್ಲಿ ಬೀಜಗಳನ್ನು ಉತ್ಪಾದಿಸುತ್ತಾರೆ. ಅಲ್ಲಿಂದ certified seeds ಅನ್ನು ರೈತರಿಂದ ಖರೀದಿಸಿ ಅದು ಬೀಜ ಸರಬರಾಜು ಸರಪಳಿಗೆ ಸೇರಿಕೊಳ್ಳುತ್ತದೆ. ಹಲವಾರು ತಾಂತ್ರಿಕತೆಗಳಿಗೆ ಸಂಬಂಧಿಸಿದಂತೆ protocol ಶಿಷ್ಟಾಚಾರಗಳನ್ನು ಹೊರತರಲಾಗಿದೆ.
Many of these protocols we developed with respect to different technologies concerned.
ನಮ್ಮಲ್ಲಿ ಒಂದು residual toxicity laboratory ಇದೆ. ವಿವಿಧ ಬೆಳೆಗಳ ಕೊಯ್ಲಿನಲ್ಲಿ ಇರುವ ಕೀಟನಾಶಕಗಳ ಮತ್ತು ಇನ್ನಿತರ ರಾಸಾಯನಿಕಗಳ ವಿಶ್ಲೇಷಣೆಯನ್ನು ನಮ್ಮ ಪ್ರಯೋಗಾಲಯದಲ್ಲಿ ಮಾಡಲಾಗುತ್ತದೆ.
Also, we have a residual toxicity laboratory where we are analyzing the different laboratories, particularly different samples. Those are containing a lot of biopesticides or pesticides, and also with respect to other chemicals, residual toxicity will be there.
ಗ್ರಾಹಕರು ಸೇವಿಸುವ ಹಣ್ಣು ತರಕಾರಿಗಳು ವಿಷ ಮತ್ತು ರಾಸಾಯನಿಕ ಮುಕ್ತವಾಗಿರಬೇಕು. ಇಂತಹ ವಿಶ್ಲೇಷಣೆಗಳಿಂದ ನಾವು ಬಳಸಲು ದೊರೆಯುವ ಹಣ್ಣು ತರಕಾರಿಗಳ ಯಾವ ಯಾವ ತಂಡಗಳು ವಿಷಮುಕ್ತವಾಗಿವೆ ಎನ್ನುವ ಮಾಹಿತಿಯಿಂದ ರೈತರಿಗೆ ಮತ್ತು ಗ್ರಾಹಕರಿಗೆ ಪ್ರಯೋಜನ ಒದಗುತ್ತದೆ.
So that also analyzed in our laboratory, where because we need to have a this safe vegetables and fruits in the consumer in the plates, so that that sort of things we are also say that residual toxicity analysis for that can also just differentiate the crops or the products, and benefit to the farmers or the consumers also get benefit out of this one.
ಐಐಎಚ್‍ಆರ್ ಇಂತಹ ಹಲವಾರು ಉಪಕ್ರಮಗಳನ್ನು ಕೈಗೊಂಡಿದೆ. ಭಾಗಿದಾರರ ಮತ್ತು ರೈತರ ಸೇವೆಯಲ್ಲಿ ಸಂಶೋಧನೆಗಳನ್ನು ಐಐಎಚ್‍ಆರ್ ಮುಂದುವರಿಸಲಿದೆ. ಧನ್ಯವಾದಗಳು.
So there are many of these things we are doing for the benefit of the farmers. I think this IIHR will also go on continuing this type of research and for the farmers and the stakeholders.
ರೈತ ಬಾಂಧವರೇ, ಅಣಬೆಯು ಮಾನವನಿಗೆ ಒಂದು ಉತ್ತಮ ಆಹಾರವಾಗಿದ್ದು ನಾರಿನಾಂಶ, ಪ್ರೋಟೀನ್ ಮತ್ತು ಜೀವಸತ್ವಗಳನ್ನು ಹೇರಳವಾಗಿ ಹೊಂದಿರುತ್ತೆ.
ಮಧುಮೇಹ ರೋಗಿಗಳಿಗೆ ಒಳ್ಳೆಯ ಆಹಾರವಾಗಿರೋದ್ರಿಂದ ಅಣಬೆಗೆ ದಿನದಿಂದ ದಿನಕ್ಕೆ ಬೇಡಿಕೆ ಹೆಚ್ಚಾಗ್ತಾ ಇದೆ. ಅಲ್ಪ ಪ್ರದೇಶದಲ್ಲಿಯೂ ಬೆಳೆಯಬಹುದಾದಂತಹ ಅಣಬೆಯನ್ನ ಅಳಿಂಬೆ, ನಾಯಿಕೊಡೆ ಮುಂತಾದ ಹೆಸರುಗಳಿಂದ ಕರೀತಾರೆ. ಸುಮಾರು 15,000 ಪ್ರಭೇದಗಳನ್ನು ಹೊಂದಿರತಕ್ಕಂಥ ಅಣಬೆಯಲ್ಲಿ ಸರಿಸುಮಾರು 5,000 ಪ್ರಭೇದಗಳನ್ನು ನಾವು ಆಹಾರವಾಗಿ ಬಳಸ್ತಾ ಇದ್ದೇವೆ. ಹೆಸರುಘಟ್ಟದಲ್ಲಿರ್ತಕ್ಕಂಥ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯು ಸಂಶೋಧನೆ ಕೈಗೊಂಡು ಅಣಬೆ ಬೀಜೋತ್ಪಾದನೆಯನ್ನ ಅಂಗಾಂಶ ಕೃಷಿ ಪದ್ಧತಿಯ ಮೂಲಕ ಕೈಗೊಂಡಿರುತ್ತೆ. ರೈತ ಸ್ನೇಹಿ ಕೃಷಿಗೆ ನೆರವಾಗತಕ್ಕಂಥ ಆಧುನಿಕ ಗುಣಮಟ್ಟದ ಅಣಬೆ ಬೀಜೋತ್ಪಾದನೆಯ ಕುರಿತು ಹೆಸರುಘಟ್ಟದಲ್ಲಿರ್ತಕ್ಕಂಥ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ಹಿರಿಯ ವಿಜ್ಞಾನಿಯೂ ಆಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಅವರು ಮಾಹಿತಿ ನೀಡಿದ್ದು ಹೀಗೆ.
ಅಣಬೆ ಬೀಜೋತ್ಪಾದನೆಯಲ್ಲಿ 4 ಸ್ಟೆಪ್ಸ್ ಬರುತ್ತೆ. ಮೊದಲನೇದು ನಾವು ಟಿಶ್ಯೂ ಕಲ್ಚರ್ ಅಂತ ಕರಿತೀವಿ. ಟಿಶ್ಯೂ ಕಲ್ಚರ್ ಅಂದರೆ ಅಣಬೆ, ತಾಜಾ ಅಣಬೆಯನ್ನು ತಗೊಂಡು ಅದರ ಒಳಗಡೆ ಇರುವ ಅನ್ಎಕ್ಸ್ಪೋಸ್ಡ್ ನಾವು ಟಿಶ್ಯೂ ಅಂತ ಹೇಳ್ತೀವಿ, ಅದನ್ನು ತೆಗೆದು ನಾವು ಆರ್ಟಿಫಿಷಿಯಲಿ ಅಂದರೆ ಆರ್ಟಿಫಿಷಿಯಲ್ ಮೀಡಿಯಾ ಅಂತ ಬರುತ್ತೆ, ಅದು ಲ್ಯಾಮಿನಾರ್ ಫ್ಲೋ ಅಲ್ಲಿ ಅದನ್ನ ಟ್ರಾನ್ಸ್ಫರ್ ಮಾಡಿ ಆ ಶಿಲೀಂಧ್ರ ಏನು ಬೆಳೆಯುತ್ತೆ ಅದು ಪ್ಯೂರ್ ಇದೆ ಅಂತ ಕನ್ಫರ್ಮ್ ಆದಮೇಲೆ ಅದನ್ನು ನಾವು ಬೇರೆ ಮಾಧ್ಯಮ ಅಂದರೆ ಈಗ ಜೋಳ ಮಾಧ್ಯಮ ಅಥವಾ ಇದು ಜೋಳದ ಬೀಜ ಆಗಿರ್ಬೋದು ಅಥವಾ ವೀಟ್ ಗೋಧಿ ಬೀಜದ ಮೇಲೆ ನಾವು ಇನೋಕ್ಯುಲೇಟ್ ಮಾಡ್ತೀವಿ. ಅದನ್ನು ನಾವು ಮದರ್ ಸ್ಪಾನ್ ಅಂತ ಕರಿತೀವಿ. ಅದು ಎರಡನೇ ಸ್ಟೆಪ್ಪು. ಮೂರನೇ ಸ್ಟೆಪ್ಪು ಇದರಲ್ಲಿ ಜನರೇಷನ್ 1 ಸ್ಪಾನ್, ಜನರೇಷನ್ 2 ಸ್ಪಾನ್ ಅಂತ ಬರುತ್ತೆ. ಅದಾದಮೇಲೆ ನಾಲ್ಕನೇ ಸ್ಟೆಪ್ಪು ಬಂದು ಕಲ್ಟಿವೇಷನ್ ಸ್ಪಾನ್ ಅಂತ. ಅದನ್ನು ನಾವು ಈ ಅಣಬೆ ಬೆಳೀತಾರಲ್ಲ ಆ ಬೀಜೋತ್ಪಾದನೆ ಫೈನಲ್ ಸ್ಟೆಪ್ ಮಾಡಿ ಕೊಡ್ತೀವಿ. ಸೊ ಇದಕ್ಕೆ ಟೋಟಲ್ ಡ್ಯೂರೇಷನ್ ಬಂದು ಒಂದು 40ರಿಂದ 70 ದಿವಸದವರೆಗೂ ಆಗುತ್ತೆ. ಯಾವ ಯಾವ ಜಾತಿಗೆ ಅಂದರೆ ವೆರೈಟಿ ವೈಸು ಇದು 40 ದಿವಸ, ಆರ್ ಸ್ಟಾರ್ ವೆರೈಟೀಸಿಗೆ 40 ದಿವಸ ತೊಗೊಳುತ್ತೆ, ಮಿಲ್ಕಿ ಅಣಬೆಗೆ 55 ದಿವಸ ತೊಗೊಳುತ್ತೆ. ನಾವು ಶಿತಾಕೆ ಅಣಬೆ ಬೀಜೋತ್ಪಾದನೆ ಮಾಡಬೇಕಂದ್ರೆ 70ರಿಂದ 75 ದಿವಸ ತೊಗೊಳುತ್ತೆ. ಬಟ್ ಪ್ರೊಸೀಜರ್ಸ್ ಎಲ್ಲ ಸೇಮ್ ಇದೆ ಎಲ್ಲದಕ್ಕೂ, ಡ್ಯೂರೇಷನ್ ಮಾತ್ರ ವೇರಿ ಆಗುತ್ತೆ. ಯಾಕಂದರೆ ಶಿತಾಕೆ ಅಣಬೆ ತುಂಬ ಬೀಜ ಆ ಶಿಲೀಂಧ್ರ ತುಂಬ ನಿಧಾನವಾಗಿ ಬೆಳೆಯುತ್ತೆ, ಅದಕ್ಕೋಸ್ಕರ ಅದು ಜಾಸ್ತಿ ಸಮಯ ತಗೊಳುತ್ತೆ. ಬಟ್ ಆಯಿಸ್ಟರ್ ಅಣಬೆ ಬೀಜ ಬೇಗ ಬೇಗ, ಶಿಲೀಂಧ್ರ ಬೇಗ ಬೇಗ ಬೆಳೆಯೋದ್ರಿಂದ 40 ದಿವಸದಲ್ಲೇ ನಾವು ಈ ಎಲ್ಲ ಪ್ರೊಸೆಸ್ನ ಮಾಡ್ಬೋದು. ನಾವು ಒಂದು ಟಿಶ್ಯೂ ಕಲ್ಚರ್ ಪ್ಲೇಟಿಂದ ಸುಮಾರು 4500 kgಯಷ್ಟು ಅಣಬೆ ಬೀಜ ಮಾಡ್ಬೋದು 40 ದಿವಸದಲ್ಲಿ. ಅದು ಯಾವ ಥರ ಅಂತ ಒಂದು ನಾವು ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಟಿಶ್ಯೂ ಕಲ್ಚರ್ ಆದಮೇಲೆ ನಾವು ಅದನ್ನು ಮದರ್ ಸ್ಪಾನ್ ಅಂದರೆ ಗ್ರೈನ್ ಅಂದರೆ ಜೋವರ್ ಬಾಟ್ಲಲ್ಲಿ ಶಿಫ್ಟ್ ಮಾಡ್ತೀವಿ. ಸೊ ಆ ಜೋವರ್ ಅಂದರೆ ಜೋಳದ ಬೀಜ ಎಲ್ಲ ಯಾವ ಥರ ನಾವು ಸ್ಟರ್ಲೈಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮಲ್ಲಿ ಏನು ಈ ಫೆಸಿಲಿಟಿ ಇದೆ, ಇದು ಮೆಕನೈಸ್ಡ್ ಲ್ಯಾಬ್ ಇದೆ. ಎಲ್ಲ ಯಂತ್ರೋಪಕರಣ ಯೂಸ್ ಮಾಡಿ ಇದನ್ನು ಯಾವ ಥರ ಮಾಡೋದು ಅಂತ. ನಾವು ಮ್ಯಾನ್ಯುಯಲ್ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಮಾಡಬೇಕಂದ್ರೆ ಈ ಎಲ್ಲ ಮೆಷಿನರೀಸ್ ಅವಶ್ಯಕತೆ ಇರೋದಿಲ್ಲ. ಬಟ್ ನಾವು ಲಾರ್ಜ್ ಸ್ಕೇಲಲ್ಲಿ ನಾವು ಪ್ರೊಡಕ್ಷನ್ ಮಾಡಬೇಕು ಅಂದಾಗ ಈ ಎಲ್ಲ ಯಂತ್ರೋಪಕರಣಗಳಿರೋದ್ರಿಂದ ಈ ಲೇಬರ್ ಯೂಸೇಜ್ನ ಕಡಿಮೆ ಮಾಡ್ಬೋದು, ಪ್ರೊಡಕ್ಷನ್ ನಾವು ಜಾಸ್ತಿ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಮ್ಮ ಈ ಅಣಬೆ ಲ್ಯಾಬಲ್ಲಿ ಪ್ರತಿನಿತ್ಯ ನಾವು 250 kg ಬೀಜ ಪ್ರಮಾಣದಲ್ಲಿ ನಾವು ಪ್ರತಿನಿತ್ಯ ಪ್ರೊಡ್ಯೂಸ್ ಮಾಡ್ತೀವಿ. ವರ್ಷದಲ್ಲಿ ಸುಮಾರು 50ರಿಂದ 55 ಟನ್ನಷ್ಟು ಬೀಜನ ನಾವು ಎಲ್ಲ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಿಗೆ ನಾವು ಸೇಲ್ ಮಾಡ್ತಾಯಿದ್ದೀವಿ. ನಮ್ಮ ಸಂಸ್ಥೆಯಿಂದ ಸುಮಾರು 12 ವೆರೈಟೀಸ್ ರಿಲೀಸ್ ಮಾಡಿದೆ. ಈ ಎಲ್ಲ 12 ವೆರೈಟಿ ಅಣಬೆ ಬೀಜಗಳನ್ನ ನಾವು ಈ ಗ್ರೋವರ್ಸ್ಗೆ ನಾವು ಸಪ್ಲೈ ಮಾಡ್ತಾಯಿದ್ದೀವಿ. ಈ ಮೊದಲನೇ ಸ್ಟೇಜಲ್ಲಿ ಒಂದು ಸಾರಿ ಅಣಬೆ ಬೀಜ ಅದು ಜೋಳ ಕ್ಲೀನ್ ಆದಮೇಲೆ ನಾವು ಇದನ್ನು ಬಾಯ್ಲ್ ಮಾಡಬೇಕಾಗುತ್ತೆ. ಬಿಸಿ ಅಂದರೆ ಬಾಯ್ಲ್ ಮಾಡಬೇಕಾಗುತ್ತೆ. ಅರ್ಧ ಬಾಯ್ಲಿಂಗ್ ಅಂತ ಕರಿತೀವಿ, ಹಾಫ್ ಬಾಯ್ಲ್ ಅಂತ ಕರಿತೀವಿ. ಸೊ ಫಾರ್ ಎಕ್ಸಾಂಪಲ್ ಇದರಲ್ಲಿ ಇದ್ರ ಕೆಪಾಸಿಟಿ ಬಂದು 100 kg ಇದೆ. 100 kg ನಾವು ಬೀಜ ಹಾಕ್ತೀವಿ, 150 ಲೀಟರಷ್ಟು ನೀರು ಹಾಕ್ತೀವಿ. ಅದನ್ನು ಸುಮಾರು 80ರಿಂದ 90 ನಿಮಿಷದವರೆಗೂ ಇದನ್ನ ಬಾಯ್ಲ್ ಮಾಡಬೇಕು. ಅರ್ಧ ಬೇಯಿಸೋವರೆಗೂ ನಾವು ಬಾಯ್ಲ್ ಆದಮೇಲೆ ಅರ್ಧ ಬೆಂದಿದೆ ಅಂತ ನಮಗೆ ಕನ್ಫರ್ಮ್ ಆಗ್ತಾನೆ ನಾವು ನೀರನ್ನು ತೆಗೆದುಬಿಡಬೇಕು. ಇದನ್ನು ಜಾಸ್ತಿ ಬೇಯಿಸೋದ್ರಿಂದ ಏನಾಗುತ್ತೆ, ಅಣಬೆ ಬೀಜ ಕ್ಲಮ್ಸಿ ಆಗುತ್ತೆ, ಲಂಪ್ಸ್ ಫಾರ್ಮೇಷನ್ ಆಗುತ್ತೆ, ಗಡ್ಡೆ ಥರ ಆಗ್ಬಿಡುತ್ತೆ. ಆ ಬೀಜ ನಾವು ಬೀಜೋತ್ಪಾದನೆ ಮಾಡೋದಕ್ಕೆ ಉಪಯೋಗ ಆಗೋದಿಲ್ಲ. ಸೊ ಇದರಲ್ಲಿ ಹಾಫ್ ಬಾಯ್ಲ್ ಆದಮೇಲೆ ಇಮ್ಮಿಡಿಯೇಟಾಗಿ ನಾವು ನೀರನ್ನು ತೆಗೆದುಬಿಡ್ತೀವಿ. ಸೊ ನೀವು ಒನ್ಸ್ ನೀರನ್ನು ತೆಗೆದ ಮೇಲೆ ಇದನ್ನು ನಾವು ನಮ್ಮಲ್ಲಿ ಇನ್ನೊಂದು ಯಂತ್ರೋಪಕರಣ ಇದೆ, ಮಿಕ್ಸರ್ ಅಂತೇಳಿ, ಈ ಮಿಕ್ಸರ್ಗೆ ಹಾಕಬೇಕು. ಯಾಕಂದರೆ ಟೆಂಪ್ರೇಚರು ಇಲ್ಲಿ ಆಲ್ಮೋಸ್ಟು 100 ಡಿಗ್ರಿವರೆಗೂ, 95ರಿಂದ 100 ಡಿಗ್ರಿ ಇರುತ್ತೆ ನಮ್ಮ ಜೋಳದ ಗ್ರೈನ್ ಟೆಂಪ್ರೇಚರು. ಅದನ್ನು 55 ಡಿಗ್ರಿ ಬರೋವರೆಗೂ ಇದನ್ನು ಕೂಲಿಂಗ್ ಮಾಡಬೇಕು ಇದರಲ್ಲಿ. ಸೊ 55 ಡಿಗ್ರಿ ಬಂದಮೇಲೆ ನಾವು ಇದಕ್ಕೆ ಚಾಕ್ ಪೌಡರ್ ಅಥವಾ ಸೀಮೆ ಸುಣ್ಣದ ಪೌಡರು, ಬಿ ಗ್ರೇಡ್ ಸೀಮೆ ಸುಣ್ಣ ಪೌಡರ್ನ ಹಾಕಿ ಮಿಕ್ಸ್ ಮಾಡಿ, ಏನು 100 kg ಹಾಕಿರ್ತೀವಲ್ಲ ಇದು ಗ್ರೈನು ಬೀಜ, ಅದು 100 kgದು 165 kg ಆಗುತ್ತೆ. 165 kgಗೆ ಮತ್ತೆ 5% ಅಷ್ಟು ನಾವು ಸೀಮೆ ಸುಣ್ಣ ಹಾಕಿ, ಸೊ ಟೋಟಲ್ ಇಲ್ಲಿ 10.5ರಿಂದ 11 kg ಅಷ್ಟು ಸೀಮೆ ಸುಣ್ಣ ಹಾಕ್ತೀವಿ. ಅದು ಮಿಕ್ಸ್ ಮಾಡಿದ್ಮೇಲೆ ನಮ್ಮಲ್ಲಿ ಲೋಯರ್ ಪೋರ್ಷನಲ್ಲಿ ಇದಕ್ಕೆ ಡಂಪ್ ಮಾಡಿ ಅಥವಾ ಲೋಯರ್ ಪೋರ್ಷನ್ಗೆ ಹಾಕ್ತೀವಿ. ಈಗ ಬೀಜ ಅರ್ಧ ಬೆಂದ ಅಥವಾ ಹಾಫ್ ಬಾಯ್ಲ್ ಆದಮೇಲೆ ನಾನು ಹೇಳ್ದಂಗೆ ನಾವು ಇದನ್ನು ಕೂಲಿಂಗ್ ಅಥವಾ ಮಿಕ್ಸರ್ಗೆ ನಾವು ಶಿಫ್ಟ್ ಮಾಡ್ತೀವಿ. ಯಾಕಂದರೆ ಅದರ ತಾಪಮಾನ ಅಥವಾ ಟೆಂಪ್ರೇಚರು 90 ಡಿಗ್ರಿಗಿಂತ ಜಾಸ್ತಿ ಇರುತ್ತೆ. ಇದನ್ನು ನಾವು ಇಲ್ಲಿ ಹಾಕಿ ಫ್ಯಾನನ್ನು ಆನ್ ಮಾಡಿ ಒಂದು 55 ಡಿಗ್ರಿ ಬರೋವರೆಗೂ ಒಂದು 15ರಿಂದ 20 ನಿಮಿಷ ಇದರಲ್ಲಿ ಬಿಡ್ತೀವಿ. ಸೊ ಇದರಲ್ಲಿ ನಮ್ಮಲ್ಲಿ ಮಿಕ್ಸರ್ ಕೂಡ ಇದೆ, ಮೆಷಿನರಿ ಇದೆ. ಅದು ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ರೊಟೇಟ್ ಮಾಡ್ತೀವಿ ಎವೆರಿ ಒನ್ಸ್ ಇನ್ 5 ಮಿನಿಟ್ಸಲ್ಲಿ. 55 ಡಿಗ್ರಿ ಟೆಂಪ್ರೇಚರ್ ಬಂದಮೇಲೆ ನಾವು ಈ ಸೀಮೆ ಸುಣ್ಣನ ನಾನು ಹೇಳ್ದಂಗೆ 165 100 kg ಇರುತ್ತೆ ಬೀಜ, ಅದು 165 kg ಆಗಿರುತ್ತೆ. ಅದಕ್ಕೆ ಒಂದು 5% ಅಂದರೆ ಸುಮಾರು 10.5ರಿಂದ 11 kg ಅಷ್ಟು ಬೀಜ ಇದು ಸೀಮೆ ಸುಣ್ಣ ಹಾಕಿ ಮಿಕ್ಸ್ ಮಾಡಿ ಇದರಲ್ಲಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದಮೇಲೆ ಈ ಲೋವರ್ ಅಪ್ಪರಲ್ಲಿ ಇದರಲ್ಲಿ ಹಾಕ್ತೀವಿ. ಸೊ ಇದರಲ್ಲಿ ಹಾಕಿದ್ಮೇಲೆ ಬೇಸ್ಡ್ ಆನ್ ವಾಲ್ಯೂಮೆಟ್ರಿಕ್ ಬೇಸಿಸ್ ನಮಗೆ ಅರ್ಧ kg ಬೇಕಂದರೆ ಅರ್ಧ kg packet ಈ ಥರ ಪಾಲಿಪ್ರೊಪಲಿನ್ ಬ್ಯಾಗಲ್ಲಿ ಈ ಥರ ರೊಟೇಟ್ ಮಾಡಿ ಕಲೆಕ್ಟ್ ಮಾಡ್ಕೊತೀವಿ, ಜಸ್ಟ್ ವಾಲ್ಯೂಮೆಟ್ರಿಕ್ ಬೇಸಿಸ್ ಥರ. ಸೊ ಅದಾದಮೇಲೆ ಇದಕ್ಕೆ ನಾವು ಮತ್ತು ಈ ರಿಂಗು ಮತ್ತು ಕಾಟನ್ ಹಾಕಿ ಇದನ್ನು ಕ್ಲೋಸ್ ಮಾಡಿ ನೆಕ್ಸ್ಟು ಇದನ್ನು ನಾವು ಸ್ಟರ್ಲೈಸೇಷನ್ಗೆ ನಾವು ಇದನ್ನು ಕಳಿಸ್ತೀವಿ. ಸೊ ಇದು ಎಂಟೈರ್ ಪ್ರೋಸೆಸ್ಸು ಬಾಯ್ಲಿಂಗ್ ಮಾಡೋಕ್ಕೆ ಸುಮಾರು 1.5 ಗಂಟೆ ತೊಗೊಳುತ್ತೆ. ಈ ಮಿಕ್ಸಿಂಗು ಮತ್ತು ಇದೆಲ್ಲ ಮಾಡೋದಕ್ಕೆ ಇನ್ನೊಂದು ಅರ್ಧ ಗಂಟೆಯಿಂದ 1 ಗಂಟೆ ತೊಗೊಳುತ್ತೆ. 2ರಿಂದ 2.5 ಗಂಟೆಯಲ್ಲಿ ಈ ಎಲ್ಲ ಪ್ರೋಸೆಸ್ ಮುಗಿಯುತ್ತೆ. ಇಲ್ಲಿಂದ ಆಚೆ ನಾವು ಸ್ಟರ್ಲೈಸೇಷನ್ಗೆ ಇದನ್ನು ಶಿಫ್ಟ್ ಮಾಡ್ತೀವಿ. ನಾವು ಪ್ಯಾಕೆಟ್ ಎಲ್ಲ ರೆಡಿ ಆದಮೇಲೆ ಈ ಥರ 1 kg ಈ PP covers ಅಂದರೆ ಪಾಲಿಪ್ರೊಪಲಿನ್ ಕವರ್ಸಲ್ಲಿ ಈ ಬೆಂದಿರುವ ಬೀಜ ಮತ್ತು ಸೀಮೆ ಸುಣ್ಣ ಮಿಕ್ಸ್ ಮಾಡೋದಾದಮೇಲೆ ನಾವು ಈ ಥರ ಪಾಲಿಪ್ರೊಪಲಿನ್ ಕವರ್ಸಲ್ಲೇ ಹಾಕ್ತೀವಿ 1 kg. So ಇದು ಈ ಕವರ್ಸು ಫುಲ್ ಗ್ರೋ ಆದಮೇಲೆ ಇದನ್ನು ನಾವು ಗ್ರೋಯರ್ಸ್ಗೆ ಕೊಡ್ತೀವಿ, ಅಂದರೆ ನಮ್ಮ ರೈತರಿಗೆ ಕೊಡ್ತೀವಿ. ಸೊ ನಮ್ಮಲ್ಲಿ G1 generation 1, mother spawn, generation 2 ಇದೆಲ್ಲ ಈಗ ನಾವು ಬಾಟ್ಲಲ್ಲಿ ಮಾಡಿಟ್ಕೊಂಡಿರ್ತೀವಿ. ಸೊ ಎರಡನ್ನೂ ಕೂಡ ನಾವು ಈ ಥರ ದೊಡ್ಡ ಸ್ಟರ್ಲೈಸೇಷನ್ ಆಟೋಕ್ಲೇವ್ಸ್ ಅಂತ ಇದೆಲ್ಲ ಡಿಸೈನ್ ಮತ್ತು ಫ್ಯಾಬ್ರಿಕೇಟೆಡು IIHRಲ್ಲೇ ಮಾಡಿದ್ದೀವಿ. ನಾವು ಇಂಥ ಒಂದು ಮಿಷನರೀಸ್ ಸುಮಾರು ಒಂದು 40 ಕಡೆ ಭಾರತದಾದ್ಯಂತ ನಾವು ಎಸ್ಟಾಬ್ಲಿಷ್ ಕೂಡ ಮಾಡಿದ್ದೀವಿ. ಇದು ಡಿಸೈನಿಂಗ್ ಎಲ್ಲ ಬಂದು ನಮ್ಮ IIHRಯಿಂದನೇ ಆಗಿದೆ. ಇದು ಹಾರಿಜಾಂಟಲ್ ಆಟೋಕ್ಲೇವ್ ಆಗಿರೋದ್ರಿಂದ ಲೋಡಿಂಗು ಮತ್ತು ಅನ್ಲೋಡಿಂಗು ತುಂಬ ಈಸಿ. ಅದೇ ವರ್ಟಿಕಲ್ ಆಟೋಕ್ಲೇವ್ ಆದರೆ ತುಂಬ ಟೈಮ್ ತೊಗೊಳುತ್ತೆ. ಮತ್ತು ಲೋಡಿಂಗು ಮತ್ತು ಅನ್ಲೋಡಿಂಗ್ಗೆ 2ರಿಂದ 3 ಅಂದರೆ ಕೆಲಸದವರು ಲೇಬರ್ಸ್ ಬೇಕಾಗುತ್ತೆ. ಸೊ ಇದರಲ್ಲಿ ಫಾರ್ ಎಕ್ಸಾಂಪಲ್ ಒಂದು ಬ್ಯಾಚಿಗೆ 125 kg ಅಷ್ಟು ಬೀಜ ಹೋಗುತ್ತೆ ಅಟ್ ಎ ಟೈಮು. ಸೊ ನಮ್ಮಲ್ಲಿ ಈ ಥರ ಸುಮಾರು 4-5 ಆಟೋಕ್ಲೇವ್ಸ್ ಇದೆ. ಪ್ರತಿನಿತ್ಯ ನಾವು ಸುಮಾರು 250 kg ಅಷ್ಟು ಬೀಜನ ನಾವು ಇಲ್ಲಿ ಸ್ಟರ್ಲೈಸ್ ಮಾಡ್ತೀವಿ. ಸೊ ಇದರಲ್ಲಿ ಒಂದು ಹೊಸ ಹೊಸ ಆವಿಷ್ಕಾರ ಅಂದರೆ ಫುಲ್ಲಿ ಆಟೋಮೇಟೆಡ್ ಆಟೋಕ್ಲೇವ್ ಮಾಡಿದ್ದೀವಿ. ಇದರಲ್ಲಿ ಒಂದೇ ಬಾಯ್ಲರ್ ಇದೆ. ಸೊ ಒಂದೇ ಬಾಯ್ಲರ್ನ ನಾವು ಎರಡು ಆಟೋಕ್ಲೇವ್ಗೆ ಕನೆಕ್ಟ್ ಮಾಡಿದ್ದೀವಿ. ಫುಲ್ಲಿ ಆಟೋಮೇಟೆಡು. ಇದರಲ್ಲಿ ನೀರನ್ನು ಕೂಡ ನಾವು ಫಿಲ್ ಮಾಡೋ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ ಆಗಿ ಇದರಲ್ಲಿ ನೀರು ಕೂಡ ಇದು ಸಕ್ ಮಾಡುತ್ತೆ. So timer everything it is automated ಮತ್ತು ಫುಲ್ಲಿ ಆಟೋಮೇಟೆಡ್ ಆಗಿ ವರ್ಕ್ ಮಾಡುತ್ತೆ. ಒಂದು ಸಾರಿ ನಾವು ಸ್ವಿಚ್ ಆನ್ ಮಾಡಿದ್ರೆ ಎಂಡ್ವರೆಗೂ ಮತ್ತೆ ಇದನ್ನು ನಾವು ಆಪ್ರೇಟ್ ಮಾಡೋ ಅವಶ್ಯಕತೆನೇ ಇರಲ್ಲ, ಆಟೋಮೆಟಿಕ್ಕಾಗಿ ಏರ್ ಔಟ್ ಕೂಡ ಆಗುತ್ತೆ. ಇದರಲ್ಲಿ ಫುಲ್ಲಿ ಆಟೋಮೇಟೆಡ್ ಇದೆ. ಸೊ ಇದು ಈಗ ನಾವು ಇಟ್ಟರೆ ಇದು ಸುಮಾರು 4ರಿಂದ 5 ಗಂಟೆಯಷ್ಟೊತ್ತು ಟೈಮಲ್ಲಿ ಇದು ಫುಲ್ ಸ್ಟರ್ಲೈಸ್ ಆಗುತ್ತೆ. ಒಂದು ಸಾರಿ ಇದು ಫುಲ್ ಸ್ಟರ್ಲೈಸ್ ಆಗಿದೆ ಅಂದಮೇಲೆ ನೆಕ್ಸ್ಟ್ ನಾವು ನೆಕ್ಸ್ಟ್ ಇನಾಕ್ಯುಲೇಷನ್ ಮಾಡ್ತೀವಿ. ಇನಾಕ್ಯುಲೇಷನ್ ಅಂದರೆ ಮೊದಲೇ ಗ್ರೋ ಆಗಿರೋ ಅಣಬೆ ಶಿಲೀಂಧ್ರನ ನಾವು ಇದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಅದನ್ನು ಇನ್ಕ್ಯುಬೇಷನ್ ರೂಮಲ್ಲಿ ಇಡ್ತೀವಿ. ಸೊ ಇನ್ಕ್ಯುಬೇಷನ್ ರೂಮಲ್ಲಿ ಇಟ್ಟ ಮೇಲೆ ಸುಮಾರು 8ರಿಂದ 10 ದಿವಸ ಆದಮೇಲೆ ಏನು ಶಿಲೀಂಧ್ರ ಇದೆ ಈ ಬೀಜದ ಮೇಲೆ ಬೆಳ್ಕೊಳುತ್ತೆ, ಅದನ್ನು ನಾವು ರೈತರಿಗೆ ಕೊಡ್ತೀವಿ.
ಅಣಬೆ ಬೀಜಗಳನ್ನು ಸಾಮಾನ್ಯವಾಗಿ ಗೋಧಿ, ರಾಗಿ, ಜೋಳ ಮುಂತಾದ ಧಾನ್ಯಗಳಿಂದ ತಯಾರಿಸಲಾಗುತ್ತೆ. ಅಣಬೆ ಬೀಜದ ಬೆಳವಣಿಗೆಗೆ ಸೂಕ್ಷ್ಮಾಣುರಹಿತ ವಾತಾವರಣದ ಅಗತ್ಯವಿರೋದ್ರಿಂದ ಸ್ಟರ್ಲೈಸ್ ಆದಂತಹ ಜೋಳದ ಬೀಜದ ಪಟ್ಟಣಗಳನ್ನು ಮತ್ತಷ್ಟು ಪ್ರಕ್ರಿಯೆಗೆ ಒಳಪಡಿಸಲು ಇನಾಕ್ಯುಲೇಷನ್ ಚೇಂಬರ್ಗೆ ಸಾಗಿಸಲಾಗುತ್ತದೆ.
ಸ್ಟರ್ಲೈಸೇಷನ್ ಆದ ಮೇಲೆ ನಾವು ಈ ಸ್ಟರ್ಲೈಸ್ ಆದ ಜೋಳದ ಬೀಜಗಳ ಪ್ಯಾಕೆಟ್ಗಳನ್ನು ನಾವು ಇನಾಕ್ಯುಲೇಷನ್ ರೂಮ್ಗೆ ಇದನ್ನು ಶಿಫ್ಟ್ ಮಾಡ್ತೀವಿ. ಸೊ ಇಲ್ಲಿ ನಾವು ಮೊದಲೇ ಗ್ರೋ ಆಗಿರುವಂತಹ ಜನ್ರೇಷನ್ 2 ಬಾಟಲ್ಸ್ ನೋಡಿ, ಇದು ಜನ್ರೇಷನ್ 2 ಬಾಟಲು. ಸೊ ಇದು ಕೂಡ ಶಿಲೀಂಧ್ರ ಈ ಜೋಳದ ಬೀಜದ ಮೇಲೆ ಬೆಳೆದಿದೆ, ಇದು ಜನ್ರೇಷನ್ 2 ಬಾಟಲು. ಇದರಿಂದ ನಾವು ಈ ಪ್ಯಾಕೆಟ್ಗೆ ಸುಮಾರು 60ರಿಂದ 65 ಗ್ರಾಮಷ್ಟು ಬೀಜ ಹಾಕ್ತೀವಿ. ಇದರಲ್ಲಿ 300 ಗ್ರಾಮ್ ಇರುತ್ತೆ. ನಾವು ಒಂದು ಬಾಟಲಿಂದ 4 ಪ್ಯಾಕೆಟ್ಗೆ ಈ ಬೀಜನ, ಇದು ಶಿಲೀಂಧ್ರ ಏನು ಬೆಳೆದಿದೆ ಇದನ್ನು ಹಾಕ್ತೀವಿ. ಸೊ ಇದಾದಮೇಲೆ ಮಿಕ್ಸ್ ಆದಮೇಲೆ ಇದನ್ನೆಲ್ಲ ಎಲ್ಲಿ ಮಾಡ್ತೀವಿ ಅಂದರೆ ಆಚೆ ಕಡೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಲ್ಯಾಮಿನಾರ್ ಏರ್ ಫ್ಲೋ ಅಂತ ಒಂದು ಮಿಷಿನರಿ ಇದೆ. ಸೊ ಇದರೊಳಗಡೆ ನಾವು ಈ ಎಲ್ಲ ಆಪ್ರೇಷನ್ನ ಮಾಡ್ತೀವಿ. ಸೊ ಬೀಜ ಎಲ್ಲ ಹಾಕಿದ್ಮೇಲೆ ಇದನ್ನು ಮಿಕ್ಸ್ ಮಾಡಿ ಲೇಬಲಿಂಗ್ ಮಾಡಿ ಇದನ್ನು ನಾವು ಮತ್ತೆ ಇದನ್ನು ಸ್ಪಾನ್ ಇನ್ಕ್ಯುಬೇಷನ್ ರೂಮ್ಗೆ ನಾವು ಶಿಫ್ಟ್ ಮಾಡ್ತೀವಿ. ಅಲ್ಲಿ depending on the variety, oyster ವೆರೈಟಿನ ನಾವು 8ರಿಂದ 10 ದಿವಸದಲ್ಲಿ ಫುಲ್ಲು ಬೆಳೆಯುತ್ತೆ. ಮಿಲ್ಕಿ ಮಶ್ರೂಮ್ ಆದರೆ 15 ದಿವಸ ಬೇಕಾಗುತ್ತೆ. ಅದೇ ಪ್ರಕಾರ ಶಿತಾಕೆ ಅಣಬೆ ಆದರೆ 20ರಿಂದ 25 ದಿವಸ ಬೇಕಾಗುತ್ತೆ. ಇಲ್ಲಿಂದ ನಾವು ಇನಾಕ್ಯುಲೇಷನ್ ರೂಮಲ್ಲಿ ಏನು ಜನ್ರೇಷನ್ 2 ಸ್ಪಾನ್ ಇದರಲ್ಲಿ ಮಿಕ್ಸ್ ಮಾಡಿರ್ತೀವಿ. ಸೊ ಮಿಕ್ಸ್ ಆದಮೇಲೆ ಇದನ್ನು ಇನ್ಕ್ಯುಬೇಷನ್ ರೂಮ್ ಅಂತ ಕರಿತೀವಿ. ಇಲ್ಲಿ ಟೆಂಪ್ರೇಚರ್ ಎಲ್ಲ ಕಂಟ್ರೋಲ್ ಕಂಡೀಷನಲ್ಲಿ ಇಟ್ಟಿರ್ತೀವಿ. 27 ಡಿಗ್ರಿ ಬೇಕಂದರೆ 27 ಡಿಗ್ರಿ, 30 ಡಿಗ್ರಿ ಎಲ್ಲ ನಮ್ಮಲ್ಲಿ ತಳಿಗಳಿದೆ. ಹೈ ಟೆಂಪ್ರೇಚರ್ ಎಲ್ಲ 30 ಡಿಗ್ರಿಯಲ್ಲಿ ಮೇಂಟೈನ್ ಮಾಡ್ತೀವಿ. ಲೋ ಟೆಂಪ್ರೇಚರ್ ಸ್ಟ್ರೈನ್ಸ್ನೆಲ್ಲ ನಾವು 26ರಿಂದ 27 ಡಿಗ್ರಿಗೆ ನಾವು ಮೇಂಟೈನ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇದು ಎಲ್ಮಾಸ್ಟರ್ ಅಣಬೆ ಬೀಜ, ಇದು ಇನಾಕ್ಯುಲೇಷನ್ ಆಗಿ ಜಸ್ಟ್ ಒಂದು ದಿವಸ ಆಗಿದೆ. ಸೊ ಇದು ಒಂದು ವಾರ ಆದಮೇಲೆ ಇದು ಫುಲ್ ಬೆಳ್ಕೊಳತ್ತೆ ಈ ಥರ.
ಫುಲ್ಲು ಬೆಳೆದು ಈ ಥರ ಗಟ್ಟಿಯಾಗುತ್ತೆ ಮತ್ತು ತುಂಬ ಅಂದರೆ ವೈಟ್ ಕಲರ್ ಅಂದರೆ ಬಿಳಿ ಕಲರ್ ಆಗಿ ಫುಲ್ ಕಾಂಪ್ಯಾಕ್ಟಾಗಿ ಇದು ಬೆಳೆಯುತ್ತೆ. ಈ ಸ್ಟೇಜ್ ರೀಚ್ ಆದಮೇಲೆ ನಾವು ಇದನ್ನು ರೈತರಿಗೆ ನಾವು ಈ ಬೀಜನ ಕೊಡ್ತೀವಿ, 1 kg ಬೀಜನ. ಸೊ ನಮ್ಮ ಎಲ್ಲ 12 ವೆರೈಟಿ ರಿಲೀಸ್ಡ್ ವೆರೈಟೀಸ್ ಇದೆ. ಇದನ್ನು ನಾವು ರೈತರಿಗೆ ಈ ಫಾರ್ಮಲ್ಲಿ ಅವ್ರಿಗೆ ಕೊಡ್ತೀವಿ.
ಹೀಗೆ ದೊರೆಯತಕ್ಕಂಥ ಅಣಬೆ ಬೀಜಗಳನ್ನು ಖರೀದಿಸಿ ವೈಜ್ಞಾನಿಕ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಅಣಬೆ ಕೃಷಿಯನ್ನು ಕೈಗೊಳ್ಳಬಹುದಾಗಿರುತ್ತೆ. ಅಣಬೆಗಳನ್ನು ತಾಜಾ ರೂಪದಲ್ಲಿಯೇ ಸೇವಿಸೋದು ಬಹಳ ಉತ್ತಮ. ಇಲ್ಲವೇ ಅಣಬೆಗಳನ್ನು ಮೌಲ್ಯವರ್ಧಿಸಿ ಶೇಖರಣೆ ಮಾಡಲಾಗುತ್ತೆ. ಅಣಬೆ ಕೃಷಿಯನ್ನು ಕೈಗೊಳ್ಳದಲ್ಲದೆ ನಮ್ಮ ಗ್ರಾಮೀಣ ಪ್ರದೇಶದ ಮಹಿಳೆಯರು ಸ್ವಉದ್ಯೋಗವಾಗಿ ಸ್ವೀಕರಿಸಿ ಸ್ವಾವಲಂಬಿ ಜೀವನವನ್ನು ಸಾಧಿಸಬಹುದಾಗಿರುತ್ತೆ.
ಬ್ರೇಕ್ ಜೊತೆಗೆ ಎಂಟರ್ಟೈನ್ಮೆಂಟ್ ಅನ್ನು ಕೂಡ ಹೊತ್ತು ತಂದಿದ್ದೀವಿ ಶಕ್ತಿ ಯುಕ್ತಿ ಮೂಲಕ. ಸೊ ಚಿತ್ರ ಬಂದಿದೆ, ಯಾರು ಫಸ್ಟ್ ಹೋಗಿ ಬೆಲ್ ಮಾಡ್ತೀರಾ ನೋಡಿ.